Hi all, welcome back to my another new vlog. ಏನಪ್ಪ ಈ ವ್ಲಾಗಿನ ಸ್ಪೆಷಲ್ ಅಂದರೆ, ಹೊರಗಡೆ ಹೋಗ್ತಾ ಇದ್ವಿ. ದಿಢೀರಂತ ವ್ಲಾಗ್ನ ಶೂಟ್ ಮಾಡಬೇಕಾಗಿ ಬಂತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ಯಾಕಿಂಗ್ನ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಹಾಗೆಯಿಂದ ಹಾಗೆ ಮಾಡಬೇಕು ಅಂದರೆ ಕನ್ಫ್ಯೂಷನ್ನು. ನನಗೆ ಅಮ್ಮನೇ ಬಟ್ಟೆ ಇಟ್ಕೊಡ್ಬೇಕು. ಈಗಲೂ ಕೂಡ ಇಲ್ಲೂ ಕೂಡ ಅಮ್ಮನೇ ನನಗೆ ಹೆಲ್ಪ್ ಮಾಡಿದ್ರು. ಎಲ್ಲಿಗೆ ಹೋಗ್ತಾ ಇದ್ವಿ ಏನು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಈ ವೀಡಿಯೋಸು ಎಲ್ಲನೂ ಕೂಡ ಸ್ವಲ್ಪ ತಡ ಆಗುತ್ತೆ. ನಾವು ಹೋಗ್ತಾ ಇರೋ ಪ್ಲೇಸಲ್ಲಿ ನೆಟ್ವರ್ಕ್ ಎಲ್ಲನೂ ಕೂಡ ತುಂಬಾ ಕಡಿಮೆ ಇದೆ. ಹಾಗಾಗಿ ಆದಷ್ಟು ನಾನು ಅಪ್ಡೇಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಈಗ ಸಂಜೆ ಮೇಲೆ ವ್ಲಾಗ್ ಶೂಟು.
మా అంతే కదా మా? ఇంకేమైనా పెట్టుకోనన్నా?
పెట్టుకోరు.
ఏమీ లే ఇక్కడ.
Face wash.
Face wash.
అది చెవులు పెట్టుకో.
ಸೊ ಫೈನಲಿ ನೋಡಿ ದಿಢೀರಂತ ರೆಡಿ ಆಗಿದ್ದೀವಿ. ಇವಾಗ ಫ್ರೈಡೇ, ಇವತ್ತು ಸಾಯಂಕಾಲ ಹೊರಡ್ತಾ ಇರೋದು ನಾವು. ಈಗ 6:37 ಆಗಿ ಆಗ್ತಾ ಬರ್ತಾ ಇದೆ. ಸೊ ಇಷ್ಟೊತ್ತಲ್ಲಿ ಆ್ಯಕ್ಚುಲಿ ಪ್ಲ್ಯಾನ್ ಇತ್ತು ನಾವು ಹೋಗೋದು, ನಾಳೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಎಲ್ಲಿಗೆ ಏನು ಅಂತ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಾನು. ಬಟ್ ಹೋಗೋದಂತೂ ಫಿಕ್ಸ್ ಆಗಿತ್ತು. ಬಟ್ ನಾಳೆ
ನಾನು ಹೋಗ್ತಾ ಇಲ್ಲ, ನನ್ನ ಕಾಲು ನೋವು.
ಅಮ್ಮ ಬರ್ತಿಲ್ಲ. ಸೊ ಎಲ್ಲಿಗೆ ಹೋಗ್ತಾ ಇದ್ವಿ ಏನಂತ ನಾನು ಜರ್ನಿಯಲ್ಲಿ ಶೇರ್ ಮಾಡ್ತೀನಿ. ದಿಢೀರಂತ ಇವಾಗ ರೆಡಿ ಆಗೋಕ್ಕೆ ಕಾರಣ ದಿಢೀರಂತಲೇ ಹೊರಡ್ಬೇಕಾಗಿ ಬಂತು. ಸೊ ಹೇಗಿರೋರು ಹಾಗೆ ಇಷ್ಟೊತ್ತಲ್ಲಿ ಟ್ರಾವೆಲ್ ಮಾಡೋದು ಕಷ್ಟ ಅನಿಸುತ್ತೆ. ಸೊ ಬೇಗ ಬೇಗ ಅದಕ್ಕೆ ದಿಢೀರಂತ ಹೇಗಿರೋರು ಹಾಗೇನೆ ಹೊರಡ್ತಾ ಇದ್ದೀವಿ. ಸೊ ಲಗ್ಗೇಜ್ ನನಗೇನಂದರೆ ಆ್ಯಕ್ಚುಲಿ ಈ ಥರ ಟ್ರಾವೆಲ್ ಮಾಡುವಾಗ ಲಗ್ಗೇಜ್ ಪ್ಯಾಕಿಂಗ್ ನಂಗೆ ನೈಟ್ ಮಾಡ್ಕೊಳ್ಳೋಣ ನಾಳೆಗಲ್ವಾ ಅಂತ ಅಂದ್ಕೊಂಡಿದ್ದೆ. ಸೊ ಕಾಲ್ ಮಾಡಿದ್ರು ದೊಡ್ಡಮ್ಮ, ಬೇಗ ನೀನು ರೆಡಿ ಆಗಬೇಕು ಇವಾಗ ಹಾಫ್ ಆನ್ ಅವರ್ 1 ಅವರ್ ಒಳಗಡೆ ಅಂತ. ಸೊ ನನಗೇನು ಹೆಂಗೆ ಹೆಂಗೆ ಬೇಕೋ ಹಂಗೆ ಹೆಂಗೆ ಏನು ಬೇಕೋ ಅಷ್ಟನ್ನು ಎತ್ಕೊಂಡಿದ್ದೀನಿ. ಸೊ ಹೋಗ್ತಾ ಇದ್ವಿ, ಎಲ್ಲಿಗೆ ಏನು ಅಂತ ಎಲ್ಲನೂ ಕೂಡ ನಾಳೆ ವ್ಲಾಗ್ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ನೋಡಿ. ಸಂಡೇ ವ್ಲಾಗು, 3 ಡೇಸ್ ಫ್ಯಾಮಿಲಿ ಎಲ್ಲ ಸೇರಿ ಹೋಗ್ತೀವಿ. ಸೊ ಎಲ್ಲಿಗೆ ಏನು ಅಂತ ವ್ಲಾಗ್ನ ಮಿಸ್ ಮಾಡದೆ ನೋಡ್ತಾ ಇರಿ.
ನೋಡಿ ಈಗ ದೊಡ್ಡಮ್ಮ ಮನೆಗೆ ಬಂದ್ವಿ. 7 o'clock ಆಗಿದೆ. ಮನೆ ನಿಯರ್ ಏನೇ ಅಲ್ವಾ ಇರೋದು ದೊಡ್ಡಮ್ಮ ಅವರು. ನಮ್ಮ ದೊಡ್ಡಕ್ಕನೂ ಕೂಡ ಬಂದಿದ್ದಾಳೆ. ಸೊ ನಮ್ಮ ಅಣ್ಣವರು ಮಧ್ಯಾಹ್ನನೇ ಹೊರಟಿದ್ದಾರೆ ಆ್ಯಕ್ಚುಲಿ. ಈಗ ನಾವು ನಮ್ಮ ದೊಡ್ಡಕ್ಕ ಅವರು ಹೋಗೋಣ ಅಂತ ಪ್ಲ್ಯಾನು. ಇದ್ದಿದ್ದ ಪ್ಲ್ಯಾನೇ ಬೇರೆ, ಮಾರ್ನಿಂಗ್ ಎಲ್ಲ ಆಂಟಿ ಮಕ್ಕಳು ನಾವೆಲ್ಲ ಹೋಗಬೇಕು ಅಂತ. ಅಕ್ಕ ಅವ್ರು ಹೋಗ್ತಾ ಇರೋ ಕಾರಣ ನಾನು ಅವ್ರ ಜೊತೆಯಲ್ಲೇ ಹೊರಡ್ತಾ ಇದ್ದೀನಿ. ಸೊ ನಮ್ಮ ಜರ್ನಿ ಶುರು ಆಗಿದೆ. ಹೇಗಿರುತ್ತೆ ಏನೆಲ್ಲ ಎಲ್ಲಿಗೆ ಅಂತ ನೀವು ಈ ವ್ಲಾಗ್ನ ಮಿಸ್ ಮಾಡದೆ ನೋಡಿ.
కొడతాను కొడతాను. ఇట్లా పెడతా. పల్పల్ ఫ్యాన్స్.
Pal music musical.
Talwinder.
ಪ್ರೊಫೆಷನಲ್ ಸಿಂಗರ್ಸ್ ಈ ಕಾರಲ್ಲಿದ್ದಾರೆ. Professional singers.
ಈ ಥರ ನೈಟಲ್ಲಿ ವ್ಲಾಗ್ನ ಶೂಟ್ ಮಾಡೋದು ಸ್ವಲ್ಪನೇ ಕಷ್ಟನೇ. ಪ್ಲ್ಯಾನ್ ಇಲ್ಲದೆ ಅನ್ಪ್ಲಾನಿಂಗ್ ಡೇ ಆಗಿದೆ ಇದು. ಸೊ ಹಾಗೆ ನೈಟ್ ಈಗ 10 o'clock 10:30 ಆ ಥರ ಆಗ್ತಾ ಬಂದಿದೆ. ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ. ಇನ್ನೂ ಒಂದು 2 ಅವರ್ ಜರ್ನಿ ಇದೆ ನಮ್ಮದು. ಹಾಗಾಗಿ ಇವಾಗ ಇಲ್ಲಿ ಊಟ ಮಾಡೋಣ ಅಂದ್ಬಿಟ್ಟು ಒಂದು ಹೋಟೆಲಲ್ಲಿ ನಿಲ್ಲಿಸಿದ್ದೀವಿ. ಯಾರಿಗೆಲ್ಲ ಏನು ಬೇಕು ಅಂತ ಕೇಳಿ ಊಟನ ಮಾಡೋಣ ಅಂತ. ಹಾಗೆ ವ್ಲಾಗು ಅಷ್ಟೇ, ವೀಡಿಯೋನೂ ಅಷ್ಟೇ, ನನಗೆ ಎಷ್ಟು ಶೂಟ್ ಮಾಡೋಕ್ಕಾಗುತ್ತೋ ಅಷ್ಟನ್ನೇ ಶೂಟ್ ಮಾಡ್ತೀನಿ. ಯಾಕಂದರೆ ಈ ಥರ ನೈಟಲ್ಲಿ ಪ್ಲ್ಯಾನಿಂಗ್ ಇಲ್ಲದೆ ಈ ಥರ ವ್ಲಾಗ್ನ ಶೂಟ್ ಮಾಡೋದು ಅಂದರೂ ಸ್ವಲ್ಪ ಕಷ್ಟನೇ. ಹಾಗೆ ನೈಟ್ ಜರ್ನಿ ನನಗೆ ಸ್ವಲ್ಪ ಕಷ್ಟನೇ. ನಿದ್ದೆ ಬರ್ತಾಯಿದೆ ಆಲ್ರೆಡಿ. ಎಷ್ಟಾಗುತ್ತೋ ಅಷ್ಟು ನಿಮಗೆ ನಾನು ಶೇರ್ ಮಾಡ್ತಾ ತಿಳಿಸ್ತೀನಿ. ಸೊ ನೋಡಿ, ಇಲ್ಲಿ ಸೌತ್ ಇಂಡಿಯನ್ ಫುಡ್ನ ತಗೊಂಡು ಸೊ ಎಲ್ಲರೂ ಕೂಡ ಊಟ ಆಯಿತು, ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಮತ್ತು ನಾನು, ನಮ್ಮ ಅಕ್ಕ, ನಮ್ಮಿಬ್ಬರ ಫ್ಯಾಮಿಲಿ ಹೊರಡ್ತಾ ಇರೋದು. ಎಲ್ಲಿಗೆ ಏನಂತ ನಾಳೆ ವ್ಲಾಗಲ್ಲಿ ನಿಮಗೆ ಖಂಡಿತ ಡೀಟೇಲಿಂಗಾಗಿ ಸ್ಪೆಷಲಾಗಿಯೂ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ನಾಳೆ ವ್ಲಾಗ್ನ ನೋಡಿ. ಯಾಕಂದರೆ ನೈಟ್ ಜರ್ನಿಯಲ್ಲಿ ಮತ್ತು ನಿಮ್ಗೆ ಏನನ್ನ ನಾನು ಶೇರ್ ಮಾಡೋಕ್ಕೆ ಜಾಸ್ತಿ ಆಗಲ್ಲ, ಟ್ರಾವೆಲಿಂಗೇ ಇರುತ್ತೆ. ನಾವು ಕಾರಲ್ಲಿ ಕೂತ್ರೆ ನಿದ್ದೆ ಮಾಡೋದೆ. ನಿಯರ್ ಬೈ ಬಂದ್ವಿ. ಇಲ್ಲಿ ಫೇಮಸ್ ದೇವಸ್ಥಾನ. ಇಲ್ಲಿ ಕೂಡ 11, 11:30 ಆಗಿದೆ. ಇಲ್ಲಿ ದರ್ಶನ ಮಾಡಿಕೊಂಡು ಈಗ ನಾವು ಬರಬೇಕಾದಂಥ ಪ್ಲೇಸಿಗೆ ಬಂದ್ವಿ. ಮತ್ತು ನಾಳೆ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ, ಪ್ಲೀಸ್ ಮಿಸ್ ಮಾಡದೆ ನಾಳೆ ವ್ಲಾಗ್ನ ನೋಡಿ. Love you all, take care, bye, see in my next vlog.